ರಾಮನಾಮವನ್ನೇ ತನ್ನ ಉಸಿರನ್ನಾಗಿಸಿಕೊಂಡು ಸೀತಾನ್ವೇಷಣೆಯಲ್ಲಿ ಸಹಾಯವನ್ನಿತ್ತು ತನ್ನ ಸರ್ವಸ್ವವನ್ನು ರಾಮನಿಗೆ ಅರ್ಪಿಸಿದ ಹನುಮಂತನಿಗೆ ಹಾಗೂ ಶ್ರೀರಾಮಚಂದ್ರನಿಗೂ ಒಂದು ಘನ ಘೋರ ಯುದ್ಧವೇ ನಡೆದಿದೆ ಎಂದು ಹೇಳಿದರೆ ಇದು ನಂಬುವುದಕ್ಕೆ ಅಸಾಧ್ಯ. ಆದರೆ ಖಂಡಿತವಾಗಿಯೂ ನಂಬಲೇಬೇಕು. ಮೃಗ ಬೇಟೆಗೆ ತೆರಳಿದ ಶಕುಂತ ಮಹಾರಾಜ ಪಕ್ಷಿಯೊಂದಕ್ಕೆ ಬಾಣಪ್ರಯೋಗ ಮಾಡುತ್ತಾನೆ. ಅರೆ ಜೀವವನ್ನು ಹೊಂದಿದ್ದ ಆ ಪಕ್ಷಿಯು ಬಾಣ ಸಮೇತವಾಗಿ ಅಲ್ಲಿಂದ ಹಾರಿ ಹೋಗುತ್ತಾ ವಿಶ್ವಾಮಿತ್ರರ ಯಾಗಕುಂಡದಲ್ಲಿ ಬಿದ್ದು ಪ್ರಾಣ ಬಿಟ್ಟಿತು. ಇದರಿಂದ ಕೋಪಗೊಂಡ ವಿಶ್ವಾಮಿತ್ರರು ಯಾಗ ರಕ್ಷಕನಾದ ಪ್ರಿಯ ಶಿಷ್ಯ ಅಯೋಧ್ಯೆಯ ಅಧಿಪತಿಯಾದ ಶ್ರೀರಾಮಚಂದ್ರನಿಂದ ಯಾಗವನ್ನು ಹಾಳುಗೆಡಿಸಿದವನ ಶಿರವನ್ನು ಇನ್ನು ಎಂಟು ದಿನಗಳ ಒಳಗಾಗಿ ಕಡಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿಯೇ ಬಿಡುತ್ತಾರೆ. ಈ ವಿಷಯವನ್ನು ಅಂಬರವಾಣಿಯ ಮೂಲಕ ತಿಳಿದ ಶಕುಂತನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಅನುಭವ. ಕಾಯುವ ದೇವರೇ ಕೊಲ್ಲುವುದಕ್ಕೆ ನಿಂತರೆ ರಕ್ಷಿಸುವವರಾದರೂ ಯಾರು? ರಾಮನೇ ನನ್ನ ಕೊಲ್ಲುತ್ತಾನೆ ಎಂದರೆ ರಕ್ಷಣೆ ಕೇಳುವುದಾದರೂ ಯಾರಲ್ಲಿ ಎಂದು ಕಣ್ಣೀರಿಳಿಸುತ್ತಾ ಚಿಂತಿಸುವ ಸಂದರ್ಭದಲ್ಲಿ ಕೇಳಿಸಿದ್ದು ಮಹತಿ ವೀಣೆಯ ನಾದ. ಬಂದ ನಾರದರು ಶಕುಂತನಿಗೆ ಸಾಂತ್ವನ ಹೇಳುತ್ತಾ, ನಿನ್ನ ಪ್ರಾಣ ರಕ್ಷಿಸುವುದಕ್ಕೆ ರಾಮ ಭಕ್ತನಾದ ಹನುಮಂತನಿಂದ ಮಾತ್ರ ಸಾಧ್ಯ. ಆದರೆ ನೀನು ನೇರವಾಗಿ ಅವನಲ್ಲಿ ಹೋಗಿ ಕೇಳುವ ಹಾಗಿಲ್ಲ. ಬದಲಾಗಿ ಅವನ ತಾಯಿಯಾದ ಅಂಜನಿ ದೇವಿಯಲ್ಲಿ ಮೊದಲು ಪ್ರಾಣರಕ್ಷೆಯ ನಂಬುಗೆಯನ್ನು ಪಡೆ, ನಂತರ ನಡೆದ ವೃತ್ತಾಂತವನ್ನು ಹೇಳು ಎಂದೆನ್ನುತ್ತಾರೆ. ನಾರದರ ಮಾತನ್ನಾಲಿಸಿದ ಶಕುಂತ ನೇರವಾಗಿ ಅಂಜನಾದ್ರಿಗೆ ನಡೆಯುತ್ತಾನೆ. ಅಂಜನೆಗೆ ನಮಿಸಿ ಕಾಲಿಗೆ ಎರಗಿದ ಶಕುಂತ ತನ್ನ ಪೂರ್ಣ ಪರಿಚಯವನ್ನು ಹೇಳುತ್ತಾ, ತಾಯೇ, ನಾನು ಪ್ರಾಣಾಪಾಯದಲ್ಲಿದ್ದೇನೆ. ನಿಮ್ಮ ಮಗನಾದ ಹನುಮ ಮನಸ್ಸು ಮಾಡಿದರೆ ಮಾತ್ರ ನಾನು ಬದುಕುವುದಕ್ಕೆ ಸಾಧ್ಯ ಎನ್ನುತ್ತಾ ಅಂಜನೆಯ ಮುಂದೆ ಕಣ್ಣೀರಿಟ್ಟ. ಶಕುಂತನ ಮಾತಿಗೆ ಮರುಗಿದ ಅಂಜನೆ ತನ್ನ ಮಗನಾದ ಆಂಜನೇಯನ ಮೇಲೆ ಆಣೆ, ನಿನ್ನ ಪ್ರಾಣ ರಕ್ಷಣೆ ನಾನು ಮಾಡುತ್ತೇನೆ ಎನ್ನುವುದಾಗಿ ಭಾಷೆಯನ್ನು ಕೊಟ್ಟೇ ಬಿಡುತ್ತಾಳೆ. ಆದರೆ ಯಾರಿಂದ ನಿನಗೆ ಪ್ರಾಣಾಪಾಯ ಎಂದು ಕೇಳಿದಾಗ ಶಕುಂತನು ಶ್ರೀರಾಮಚಂದ್ರನಿಂದ ತಾಯೆ ಎಂದು ಹೇಳಿ ಮುಗಿಸುವ ಒಳಗಾಗಿ ಅಂಜನೆಗೆ ಕಣ್ಣು ಕತ್ತಲೆ ಆವರಿಸಿತ್ತು. ಯಾರು ತನ್ನ ಮಗನ ಬದುಕನ್ನ ಹಸನಾಗಿಸಿದನೋ, ಯಾರಿಂದ ಹನುಮನ ಬದುಕಿಗೆ ಅರ್ಥ ಬಂತೋ ಅಂತಹ ರಾಮಚಂದ್ರನ ವಿರೋಧವಾಗಿ ನಾವು ನಿಲ್ಲುವುದೇ ಎಂದು ಯೋಚಿಸುತ್ತಾ ಇನ್ನೇನು ಮಾಡುವ ಹಾಗಿಲ್ಲ, ಮಗನ ಮೇಲೆ ಆಣೆ ಮಾಡಿಯಾಗಿದೆ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿದ್ದರೆ ಬದುಕಿಗೆ ಅರ್ಥವಿಲ್ಲ ಎಂದು ಮಗನಾದ ಹನುಮಂತನನ್ನು ಕರೆಯುತ್ತಾಳೆ. ನಡೆದ ವೃತ್ತಾಂತವನ್ನೆಲ್ಲ ಅಂಜನೆ ಮಗನಾದ ಆಂಜನೇಯನಿಗೆ ವಿವರಿಸುತ್ತಾಳೆ. ಮೊದಲು ದುಃಖದಿಂದ ಹೊರಳಾಡಿದ ಹನುಮಂತ ತನ್ನನ್ನು ಸಮಾಧಾನಿಸಿಕೊಂಡು, ನನ್ನೊಡೆಯ ರಾಮಚಂದ್ರ ಬದುಕಿಗೆ ಅರ್ಥ ಕೊಟ್ಟವನಾದರೆ ತಾಯಿ ನನಗೆ ಬದುಕನ್ನೇ ಕೊಟ್ಟವಳು. ಹಾಗಾಗಿ ತಾಯಿಯ ಮಾತಿಗೆ ಬೇಕಾಗಿ ರಾಮ ವಿರೋಧವನ್ನು ಸಾಧಿಸುವುದೇ ಧರ್ಮ. ನಿಜವಾಗಿಯೂ ರಾಮನ ಕರುಣೆ ನನ್ನ ಮೇಲಿರುವುದೇ ಹೌದು ಅಂತಾದರೆ ಈ ಅಗ್ನಿಪರೀಕ್ಷೆಯಲ್ಲಿ ತನಗೆ ಖಂಡಿತವಾಗಿಯೂ ಜಯವಾಗುತ್ತದೆ ಎಂದು ಯೋಚಿಸುತ್ತಾ ತಾಯಿಯಲ್ಲಿ ಸಮಾಧಾನದ ನುಡಿಯನ್ನಾಡುತ್ತಾನೆ. ನಿನ್ನ ಮಾತನ್ನು ನಾನು ಉಳಿಸುತ್ತೇನಮ್ಮ, ಆದರೆ ಅದಕ್ಕೂ ಮೊದಲು ನೀನು ನನಗೊಂದು ಸಹಾಯ ಮಾಡಬೇಕು. ನೀನು ನೇರವಾಗಿ ಸೀತಾದೇವಿಯ ಬಳಿಗೆ ಹೋಗಿ ನಾ ಹೇಳಿದ ಮಾತನ್ನು ಅವರಲ್ಲಿ ಹೇಳಬೇಕು ಎಂದು ತಾಯಿಯ ಬಳಿ ಒಂದು ವಿಷಯವನ್ನು ಹೇಳುತ್ತಾನೆ. ದುಃಖದಿಂದ ಆರ್ದ್ರವಾದ ಕಣ್ಣನ್ನ ಸೆರಗಿನಿಂದ ಒರೆಸುತ್ತಾ ಮಂದಸ್ಮಿತಳಾಗಿ ಅಂಜನೆ ಅಲ್ಲಿಂದ ತೆರಳುತ್ತಾಳೆ. ಪ್ರಾಣ ಭಯದಿಂದ ನಡುಗುತ್ತಿದ್ದ ಶಕುಂತನಿಗೆ ಆಂಜನೇಯ ಧೈರ್ಯದ ಮಾತುಗಳನ್ನಾಡುತ್ತಾ, ನಿನ್ನ ಪ್ರಾಣ ಉಳಿಸಲು ರಾಮನಿಂದ ಮಾತ್ರ ಸಾಧ್ಯ, ಬೇರಾರಿಂದಲೂ ಸಾಧ್ಯವಿಲ್ಲ ಎನ್ನುತ್ತಾ ರಾಮನಾಮದ ಬಲುಮೆಯನ್ನ ಆತನಿಗೆ ವಿವರಿಸುತ್ತಾ ಅರ್ಥೈಸುತ್ತಾನೆ. ಇತ್ತ ಅಯೋಧ್ಯೆಯಲ್ಲಿ ತನ್ನ ವೈರಿಗೆ ರಕ್ಷಣೆಯನ್ನ ಹನುಮ ನೀಡಿದ್ದಾನೆ ಎನ್ನುವ ಆಶ್ಚರ್ಯಕರ ವಿಷಯ ತಿಳಿದು ಕುಪಿತಗೊಂಡ ಶ್ರೀರಾಮಚಂದ್ರ ಸಂಧಾನಕ್ಕಾಗಿ ಲಕ್ಷ್ಮಣ, ಅಂಗದ, ಸುಗ್ರೀವರನ್ನು ಕಳುಹಿಸಿದರೂ ಸಹ ಸಂಧಾನ ವಿಫಲವಾಗುತ್ತದೆ. ಇದನ್ನೆಲ್ಲ ನೋಡಿದ ರಾಮ ತಾನೇ ನೇರವಾಗಿ ಹನುಮನನ್ನು ಎದುರಿಸಿ ಶಕುಂತನನ್ನು ಕೊಲ್ಲುತ್ತೇನೆ ಎನ್ನುವುದಾಗಿ ಹೊರಟ. ಇದನ್ನು ತಿಳಿದ ಸೀತಾದೇವಿ, ನಾನು ಸಹ ನಿಮ್ಮೊಂದಿಗೆ ಬರುತ್ತೇನೆ, ನಿಮ್ಮ ಯುದ್ಧ ನೋಡುವ ಬಯಕೆ ಎನಗೆ ಎಂದೆನ್ನುತ್ತಾಳೆ. ಮೊದಲು ನಿರಾಕರಿಸಿದರೂ ಕೊನೆಗೆ ಸೀತಾದೇವಿಯ ಮಾತಿಗೆ ಒಪ್ಪಿ ಆಕೆಯೊಂದಿಗೆ ರಥದಲ್ಲಿ ರಾಮ ರಣಕ್ಷೇತ್ರವನ್ನು ಪ್ರವೇಶ ಮಾಡಿಯೇ ಬಿಡುತ್ತಾನೆ. ಸೀತಾರಾಮರನ್ನ ಒಂದೇ ರಥದಲ್ಲಿ ಕಂಡ ಹನುಮ ಕುಣಿದು ಕುಪ್ಪಳಿಸುತ್ತಾ ಅವರ ಸ್ತುತಿ ಮಾಡುತ್ತಾನೆ, ಕೈಮುಗಿದು ನಿಂತೇ ಬಿಡುತ್ತಾನೆ. ಇದನ್ನು ನೋಡಿದ ಶ್ರೀರಾಮಚಂದ್ರ ಹನುಮನನ್ನ ಒಲಿಸಿ ಶಕುಂತನನ್ನು ಸ್ವಾಧೀನಕ್ಕೆ ಕೊಡುವ ಹಾಗೆ ಕೇಳುತ್ತಾನೆ. ಆದರೆ ಹನುಮ ಅದಕ್ಕೊಪ್ಪದೆ, ಹರಿಹರ ಬ್ರಹ್ಮಾದಿಗಳಿಗಿಂತಲೂ ತಾಯಿಯೇ ಎನಗೆ ಪರದೈವ, ಅದಲ್ಲದೆ ಮಾತ್ರ ವಾಕ್ಯವನ್ನು ತಾನು ಎಂದಿಗೂ ಮೀರಲಾರೆ ಎಂದೆನ್ನುತ್ತ ರಾಮನ ಮಾತನ್ನು ತಿರಸ್ಕರಿಸುತ್ತಾನೆ. ಹನುಮನ ಮಾತನ್ನು ಕೇಳಿ ಕೋಪಗೊಂಡು ರಾಮ ಬಾಣ ಪ್ರಯೋಗಿಸಿದಾಗ ಎಸೆದ ಪ್ರತಿಶರವು ಶಾಂಡಿಲ್ಯ ಪತ್ರಗಳಾಗಿ ಹನುಮನ ಮೇಲೆ ಬೀಳುತ್ತವೆ. ಇದನ್ನು ನೋಡಿ ಇನ್ನಷ್ಟು ಕ್ರೋಧಗೊಂಡ ರಾಮ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿಯೇ ಬಿಡುತ್ತಾನೆ. ಆದರೆ ಅದು ವೈಜಯಂತಿ ಮಾಲೆಯಾಗಿ ಹನುಮನ ಕೊರಳನ್ನು ಅಲಂಕರಿಸುತ್ತದೆ. ಆಶ್ಚರ್ಯಗೊಂಡ ಶ್ರೀರಾಮ ಸೀತೆಯ ಮುಖ ನೋಡಿದಾಗ ಆಕೆ ನಸುನಗುತ್ತಾ, ಮೊನ್ನೆ ಆಂಜನೇಯನ ತಾಯಿ ಅಂಜನಾದೇವಿ ನನ್ನಲ್ಲಿಗೆ ಬಂದಿದ್ದಳು. ಕುಶಲೋಪಚಾರವನ್ನು ವಿವರಿಸುತ್ತಾ, ಒಂದು ವೇಳೆ ಮುಂದೆ ರಾಮಚಂದ್ರನಿಗೂ ಹನುಮನಿಗೂ ಯುದ್ಧವಾದರೆ ರಾಮನೆಸೆವ ಅಸ್ತ್ರಗಳು ಬಿಲ್ವಪತ್ರೆಗಳಾಗಿ ಹನುಮನ ಮೇಲೆ ಬೀಳಬೇಕು. ಅದಲ್ಲದೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದರೆ ಅದು ವೈಜಯಂತಿಯ ಹಾರವಾಗಿ ಬೀಳಬೇಕು ಎಂಬುದಾಗಿ ನನ್ನಿಂದ ಎರಡು ವರಗಳನ್ನು ಕೇಳಿದಳು. ಅದಕ್ಕೆ ನಾನು ತಥಾಸ್ತು ಎಂದೆ ಎನ್ನುವುದಾಗಿ ಸೀತೆ ನಗುತ್ತಾ ಹೇಳುತ್ತಾಳೆ. ಇದನ್ನು ಕೇಳಿದ ರಾಮನಿಗೆ ಇನ್ನಷ್ಟು ಸಿಟ್ಟು ಹೆಚ್ಚಾಯಿತು. ನನ್ನ ಶರ ಅವನಿಗೆ ಪರಿಣಾಮ ಬೀರದ ಹಾಗೆ ವರವಿತ್ತಿದ್ದೀಯಾ? ಸರಿ, ಹಾಗಾದರೆ ಈ ಬ್ರಹ್ಮಾಂಡವನ್ನೇ ಸುಟ್ಟು ಬಿಡುತ್ತೇನೆ ಎನ್ನುವುದಾಗಿ ಸಿದ್ಧನಾದ. ತಕ್ಷಣ ರಾಮನನ್ನ ತಡೆದ ವಿಶ್ವಾಮಿತ್ರರು, ಅಲ್ಲಿ ನೋಡು ರಾಮ, ಶಕುಂತನ ಶಿರ ಉರುಳಿ ನೆಲಕ್ಕೆ ಬಿದ್ದಿದೆ. ಬಿಡು, ಇನ್ನೇಕೆ ಯುದ್ಧ, ಆಡಿದ ಭಾಷೆ ಉಳಿಯಿತಲ್ಲ ಎನ್ನುವುದಾಗಿ ವಿಶ್ವಾಮಿತ್ರರು ರಾಮನಲ್ಲಿ ಹೇಳುತ್ತಾರೆ. ಈ ದೃಶ್ಯವನ್ನು ಕಂಡ ಹನುಮ ವಿಶ್ವಾಮಿತ್ರರನ್ನು ಕೊಲ್ಲಲು ನಿರ್ಧರಿಸಿ ಹೊಡೆಯುವುದಕ್ಕೆ ಮುಂದಾಗುತ್ತಾನೆ. ಇದನ್ನೆಲ್ಲ ಗಮನಿಸುತ್ತಿದ್ದ ನಾರದರು ಅಲ್ಲಿಗೆ ಬಂದು ಹನುಮನನ್ನು ತಡೆಯುತ್ತಾರೆ. ತಡೆದ ಹನುಮನಲ್ಲಿ, ಸರಿಯಾಗಿ ಒಮ್ಮೆ ನೋಡು, ನಿನ್ನ ರಕ್ಷಣೆ ಪಡೆದ ಶಕುಂತ ಜೀವಂತವಾಗಿಯೇ ನಿನ್ನ ಬಾಲದ ಕೋಟೆಯೊಳಗಿದ್ದಾನೆ. ಕಡಿದ ಈ ಶಿರ ಶಕುಂತನದ್ದಲ್ಲ, ರಾಮಭಕ್ತ ವಿಭೀಷಣ ತಯಾರಿಸಿದ ಮಾಯಾಶಿರ ಎಂದರು. ಕುತೂಹಲದಿಂದ ಆ ಬಾಲದ ಕೋಟೆಯನ್ನು ತೆರೆದು ಹನುಮ ನೋಡಿದಾಗ ಶಕುಂತ ರಾಮಧ್ಯಾನವನ್ನು ಮಾಡುತ್ತಾ ಕುಳಿತಿರುವುದು ಕಾಣಿಸುತ್ತದೆ. ಆಶ್ಚರ್ಯದಿಂದ ಇದನ್ನೆಲ್ಲ ನೋಡಿದ ಹನುಮ, ಏನು ಸ್ವಾಮಿ ಇದೆಲ್ಲ, ಯಾಕೆ ಹೀಗೆ, ಒಂದು ತಿಳಿಯದ ಪರಿಸ್ಥಿತಿಯಲ್ಲಿದ್ದೇನೆ ಎಂದು ಕೇಳಿದಾಗ, ಇದು ರಾಮಭಕ್ತನಾದ ಹನುಮಂತನಿಂದ ರಾಮನಾಮಕ್ಕಿರುವ ಬಲುಮೆಯನ್ನು ಪ್ರಪಂಚಕ್ಕೆ ಕಾಣಿಸುವುದಕ್ಕಾಗಿ ನಡೆದ ಒಂದು ಪ್ರಸಂಗ.
ಮಗು ಹನುಮ.
ನೀನು ನಂಬಿದ್ದು ಕೇವಲ ರಾಮನೆಂಬ ಒಬ್ಬ ವ್ಯಕ್ತಿಯನಲ್ಲ, ಬದಲಾಗಿ ರಾಮನಾಮವೆಂಬ ಹಾಗೂ ಯಾರಿಂದಲೂ ಅಳಿಸಲಾಗದ ಶಕ್ತಿಯನ್ನು, ಈ ರಾಮನಾಮಕ್ಕಿರುವ ಶಕ್ತಿಯನ್ನು ಪ್ರಪಂಚಕ್ಕೆ ನೀನು ಕಾಣಿಸಿದೆ ಎಂದು ನುಡಿದು ಹನುಮನನ್ನು ಮನಸಾರೆ ಹರಸುತ್ತಾರೆ. ತಾ ಮಾಡಿದ ಅಪರಾಧಕ್ಕೆ ರಾಮನಲ್ಲಿ ಕೈಮುಗಿದು ಪಾದಕ್ಕೆರಗಿ ಕ್ಷಮೆಯನ್ನು ಕೇಳುತ್ತಿರುವ ಹನುಮನನ್ನು ಶ್ರೀರಾಮಚಂದ್ರ ಬಿಗಿದಪ್ಪಿ ಕ್ಷಮಿಸುತ್ತಾನೆ. ಕೇಳಿದಿರಲ್ಲ ಈ ಕಥೆಯನ್ನ? ಕವಿಯ ಕಲ್ಪನೆಯಲ್ಲಿ ಮೂಡಿದ ಈ ಕಥೆಯಿಂದ ಕಲಿಯಲು ಸಿಗುವ ಜೀವನದ ಪಾಠಗಳು ಹಲವು. ಅದಂತೂ ಖಂಡಿತ ಅಲ್ಲವೇ?